ಹಲೋ, ನಮಸ್ತೆ ಎಲ್ರಿಗೂ. ತುಂಬ ಕಷ್ಟಪಟ್ಟು ವರ್ಕೌಟ್ ಮಾಡದೆ ಅಥವಾ ತುಂಬ ಕಷ್ಟಪಟ್ಟು ಡಯಟ್ ಮಾಡದೆ ತುಂಬಾ ಸುಲಭವಾಗಿ ಹೊಟ್ಟೆಯ ಬೊಜ್ಜನ್ನು ಕರಗಿಸುವಂಥ ಒಂದು ಸೂಪರ್ ಐಡಿಯಾನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೇನೆ. ಇದು ನನಗೆ ವರ್ಕೌಟ್ ಆಗಿರುವಂಥದ್ದು. ಲಾಸ್ಟ್ ಟೈಮ್ ನಾನು ಎರಡು ತಿಂಗಳಲ್ಲಿ ಸಿಕ್ಸ್ ಕೆ ಜಿ ಹೇಗೆ ಕಮ್ಮಿ ಆಗಿದೆ ಅಂತ ಶೇರ್ ಮಾಡಿದ್ದೆ. ಅದರಲ್ಲಿ ತುಂಬ ಜನ ಕಮೆಂಟ್ ಮಾಡಿ ಹೊಟ್ಟೆ ಬೊಜ್ಜನ್ನು ಕರಗಿಸೋದು ಹೇಗೆ ಅಂತ ಕೇಳ್ತಾ ಇದ್ರು. ಅವರಿಗೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಬೇರೆ ಏನು ವಿಶೇಷವಾಗಿ ನಾವು ಎಕ್ಸ್ಟ್ರಾ ವರ್ಕ್ ಏನು ಮಾಡಬೇಕಾಗಿಲ್ಲ. ನಾನು ಹೇಳುವಂಥ ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ಇದು ವರ್ಕೌಟ್ ಆಗುತ್ತೆ. ಮೊದಲನೇದಾಗಿ ಏನು ಅಂತಂದರೆ, ಸ್ವಲ್ಪ ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಎರಡು ಗ್ಲಾಸ್ ಬಿಸಿ ನೀರಿಗೆ, ಅಂದರೆ ತುಂಬ ಬಿಸಿ ಅಲ್ಲ, ಉಗುರು ಬೆಚ್ಚಗಿನ ನೀರಿಗೆ ಒಂದು ಕಾಲರಷ್ಟು ಲಿಂಬೆ ರಸನ ಹಾಕಿ ಕುಡಿಯೋದು. ಅದಾದ ನಂತರ ಅರ್ಧ ಗಂಟೆ ಕಂಪಲ್ಸರಿಯಾಗಿ ಬ್ರಿಸ್ಕ್ ವಾಕ್. ಬ್ರಿಸ್ಕ್ ವಾಕ್ ಅಂತಂದರೆ ಫಾಸ್ಟಾಗಿ ನಡೆಯೋದು. ನಾವು ನಾರ್ಮಲಾಗಿ ನಡೆಯೋ ಸ್ಪೀಡ್ ಏನಿದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ, ಅಂದರೆ ಫಾಸ್ಟಾಗಿ ನಡೆಯಬೇಕು. ಅರ್ಧ ಗಂಟೆ ನಾವು ಲಿಂಬೆ ನೀರನ್ನು, ಅಂದರೆ ಬ್ರಷ್ ಮಾಡಿ ಲಿಂಬೆ ನೀರನ್ನು ಎರಡು ಗ್ಲಾಸ್ ನೀರನ್ನು ಕುಡಿತೀವಲ್ಲ, ಅದಾದ ನಂತರ ಅರ್ಧ ಗಂಟೆ ನಾವು ವಾಕ್ ಮಾಡಬೇಕು. ಇದೇನಾಗುತ್ತೆ ಅಂತಂದರೆ, ವಾಕ್ ಮಾಡೋದ್ರಿಂದ ಎಡಿಷ್ನಲ್ ಆಗಿರುವಂಥ ದೇಹದಲ್ಲಿ ಶೇಖರಣೆ ಆಗಿರುವಂತಹ ಎಡಿಷ್ನಲ್ ಕೊಬ್ಬು ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಬಿಸಿ ನೀರಿಗೆ ಲಿಂಬೆ ರಸನ ಹಾಗೆ ಕುಡಿಯೋದ್ರಿಂದ ಇದು ತುಂಬ ಫಾಸ್ಟಾಗಿ ನಮ್ಮ ದೇಹದಲ್ಲಿರುವಂಥ ಫ್ಯಾಟನ್ನು ಅಥವಾ ಕೊಬ್ಬನ್ನು ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ. ಅದಾದ ನಂತರ ನಾರ್ಮಲಾಗಿ ನೀವು ತಿಂಡಿ ಬ್ರೇಕ್ಫಾಸ್ಟ್ ಏನು ಮಾಡ್ತೀರಾ ಅದನ್ನ ಮಾಡಿ. ಲಂಚ್ ಕೂಡ ಅಷ್ಟೇ, ನೀವು ನಾರ್ಮಲಾಗಿ ಏನು ತಿಂತೀರಾ ಅದನ್ನ ತಿನ್ನಿ. ಡಿನ್ನರ್ ಅಂದರೆ ರಾತ್ರಿ ಊಟ ಮಾತ್ರ ಎಂಟು ಗಂಟೆಗಿಂತ ಮುಂಚೆ ಮಾಡಿದರೆ ತುಂಬ ಅಂತಂದರೆ ತುಂಬ ಒಳ್ಳೆಯದು. ತುಂಬ ಸೂಪರ್ ಸೂಪರ್ ಫಾಸ್ಟಾಗಿ ಅಂದರೆ ವೆಯ್ಟ್ ಲಾಸ್ ಮಾಡಬೇಕು, ದೇಹದ ಕೊಬ್ಬು ಅಥವಾ ಹೊಟ್ಟೆ ಬೊಜ್ಜನ್ನು ಕರಗಿಸ್ಬೇಕು ಅನ್ನೋರು ರಾತ್ರಿ ಊಟನ ಏಳುವರೆಯಿಂದ ಎಂಟು ಗಂಟೆ ಒಳಗಡೆ ಮುಗಿಸ್ಕೊಂಡ್ಬಿಡಿ. ಸ್ವಲ್ಪ ಲೈಟಾಗಿ ತಿಂದರೆ ತುಂಬಾ ಒಳ್ಳೆಯದು. ಅಥವಾ ನಾರ್ಮಲಾಗಿ ತಿನ್ನೋದನ್ನು ತಿನ್ನಿ, ಬಟ್ ಎಂಟು ಗಂಟೆ ಒಳಗಡೆ ಊಟನ ಮುಗಿಸ್ಕೊಂಡ್ಬಿಡಿ. ಊಟ ಆದ ನಂತರ ಮತ್ತೆ ಅರ್ಧ ಗಂಟೆ ಸ್ಲೋ ವಾಕ್ ಮಾಡಬೇಕು. ನಮಗೆ ಪಾರ್ಕಿಗೆ ಅಥವಾ ಹೊರಗಡೆ ಹೋಗಲಿಕ್ಕೆ ಕಷ್ಟ ಆದರೆ ಮನೆ ಅಂಗಳದಲ್ಲಿ ಅಥವಾ ಮನೆ ಟೆರೆಸ್ ಮೇಲೆ ಅರ್ಧ ಗಂಟೆ ಸ್ಲೋ ವಾಕ್ ಮಾಡಿದರೆ ಸಾಕು. ಇದಾದ ನಂತರ ಏನನ್ನು ನಾವು ಸ್ಕಿಪ್ ಮಾಡಬೇಕು ಅಂತಂದರೆ, ಜಾಸ್ತಿ ಆಯಿಲ್ ಇರುವಂಥ ಫುಡ್ಡನ್ನು ತಿನ್ನೋದನ್ನು ಅವಾಯ್ಡ್ ಮಾಡಬೇಕು. ಸಿಹಿ ತಿನ್ ತಿನಿಸನ್ನು ತಿನ್ನೋದನ್ನು ಸ್ವಲ್ಪ ಕಮ್ಮಿ ಮಾಡಬೇಕು. ಆಮೇಲೆ ಈ ಕುರ್ಕುರೆ, ಮುರುಕು, ಜಂಕ್ ಜಂಕ್ ಫುಡ್ ಎಲ್ಲ ಇರುತ್ತಲ್ವ, ಪಿಜ್ಜಾ ಅಥವಾ ಈ ಥರದ್ದೆಲ್ಲ ಇರುತ್ತಲ್ವ, ಹೊರಗಡೆಯಿಂದ ಚಿಪ್ಸ್, ಜಂಕ್ ಫುಡ್ಡು ಅಥವಾ ಈ ಪೆಪ್ಸಿ, ಕೋಲಾ ಅಂಥದ್ದು, ಈ ಸಾಫ್ಟ್ ಡ್ರಿಂಕ್ಸ್ಗಳೆಲ್ಲ ಇರುತ್ತಲ್ವ, ಶುಗರ್ ಜಾಸ್ತಿ ಇರುವಂಥದ್ದು, ಅದನ್ನ ನಾವು ತಿನ್ನೋದನ್ನು ಅಥವಾ ಕುಡಿಯೋದನ್ನು ಕಮ್ಮಿ ಮಾಡಬೇಕು. ಇನ್ನೊಂದೇನು ಅಂತಂದರೆ, ಈ ಡೈರಿ ಪ್ರಾಡಕ್ಟ್ಸ್ ಅಂದರೆ ಚಾಕ್ಲೇಟ್ಸ್ ಅಥವಾ ಐಸ್ ಕ್ರೀಮ್ ಇಂಥದನ್ನು ತಿನ್ನೋದನ್ನು ಕಡಿಮೆ ಮಾಡಬೇಕು. ಹಾಗಾದರೆ ಯಾವುದನ್ನು ತಿನ್ನೋದು? ತರಕಾರಿ ತಿನ್ಬೋದು, ಹಣ್ಣು ಹಂಪಲು ತಿನ್ಬೋದು, ಅಥವಾ ನೀವು ಚಾಕ್ಲೇಟ್ ಅಥವಾ ಚಿಪ್ಸ್ ಇದೆಲ್ಲ ತಿನ್ನೋದಿದ್ರೆ ಸ್ವಲ್ಪ ಲಿಮಿಟಾಗಿ ತಿಂದರೆ ಒಳ್ಳೆಯದು.
ತಿನ್ನಲೇಬಾರ್ದು ಅಂತ ನಾನು ಹೇಳಲ್ಲ, ಸ್ವಲ್ಪ ಲಿಮಿಟಾಗಿ ನಾವು ನಾರ್ಮಲಾಗಿ ತಿನ್ನೋದನ್ನು ತಿಂದ್ಕೊಂಡು ಸ್ವಲ್ಪ ಲಿಮಿಟಲ್ಲಿದ್ದರೆ ತುಂಬಾ ಒಳ್ಳೆಯದು. ಯೂಶ್ವಲ್ ಆಗಿ ಜಂಕ್ ಫುಡ್ಡು, ಆಯಿಲಲ್ಲಿ ಕರೆದಿರುವಂಥ ತಿಂಡಿಗಳು ಯಾರಿಗೂ ಒಳ್ಳೆಯದಲ್ಲ. ಅಂದರೆ ನಾವು ಫ್ಯಾಟ್ ಕರಗಿಸ್ಬೇಕು ಅಂತಲ್ಲ, ಇಲ್ಲದಿದ್ದರೂ ನಾರ್ಮಲ್ ಆಗಿ ನಾವು ಹೆಲ್ದಿಯಾಗಿರಬೇಕು ಅಂತಂದರೂ ಈ ಥರ ಫುಡ್ಗಳು ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಅದರಲ್ಲಿ ಅದು ಅದರ ಬದಲು ಹೊರಗಡೆ ತಿನ್ನೋದನ್ನು ಅವಾಯ್ಡ್ ಮಾಡಿ. ಹೋಟೆಲ್ಗಳಲ್ಲಿ ಯಾವುದ್ಯಾವುದೋ ಆಯಿಲನ್ನು ಉಪಯೋಗಿಸ್ ಉಪಯೋಗಿಸ್ಕೊಂಡು ತಿಂಡಿ ತಿನಿಸುಗಳನ್ನು ಮಾಡ್ತಾ ಇರ್ತಾರೆ, ಅದನ್ನ ತಿನ್ನೋದನ್ನು ಕಮ್ಮಿ ಮಾಡಿ ಆದಷ್ಟು ಮನೆ ಫುಡ್ಡನ್ನು ತಿನ್ನಿ. ನೀವು ಆಫೀಸ್ಗೆ ಹೋಗೋದಿದ್ರೂ ಲಂಚ್ ಬಾಕ್ಸ್ ತಗೊಂಡೋಗಿ, ಮಿಡ್ಲಲ್ಲಿ ನಿಮ್ಗೆ ಏನಾದರೂ ಹಸಿವಾಗುತ್ತೆ ಅಂತಂದರೆ ಸೌತೆಕಾಯಿಯೋ, ಆ್ಯಪಲು, ಕ್ಯಾರೆಟು ಈ ಥರ ಫ್ರೂಟ್ಗಳು ಅಥವಾ ಹಣ್ಣು ಹಂಪಲುಗಳು, ತರಕಾರಿಗಳನ್ನು ತಗೊಂಡೋಗಿ ನಾವು ತಿನ್ಬೋದು. ಅಂದರೆ ಕೆಲವ್ರಿಗೆ ಏನಾಗುತ್ತೆ, ಬೆಳಗ್ಗೆ ತಿಂಡಿ ತಿಂದು ಹೋದರೆ ಒಂದು ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ಹಸಿವಾಗುತ್ತೆ, ಏನಾದರೂ ಚಿಪ್ಸ್ ಇದೆಲ್ಲ ತಿನ್ನೋ ಅಭ್ಯಾಸ ಇರುತ್ತೆ. ಅದರ ಬದಲಾಗಿ ಕ್ಯಾರೆಟು ಸೌತೆಕಾಯಿ ತಿಂದರೆ ಒಳ್ಳೆಯದು. ನಾನು ಆ್ಯಕ್ಚುಲಾಗಿ ಇದನ್ನೇ ಪ್ರಾಕ್ಟೀಸ್ ಮಾಡಿರುವಂಥದ್ದು. ಬೆಳಗ್ಗೆ ವಾಕ್ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಹೋದರೆ ಆಫೀಸಲ್ಲಿ ತುಂಬ ಒಂದು ಹನ್ನೊಂದು ಗಂಟೆಗೆಲ್ಲ ತುಂಬ ಹಸಿವಾಗ್ತಿರುತ್ತೆ. ನಾನೇನು ಮಾಡ್ತೀನಿ, ಒಂದು ಸೌತೆಕಾಯಿ ಅಥವಾ ಒಂದು ಆ್ಯಪಲ್ ಏನೋ ತಿಂತೀನಿ. ಮಧ್ಯಾಹ್ನ ನಾರ್ಮಲಾಗಿ ಮನೆಯಿಂದ ತಗೊಂಡಿರೋ ತಗೊಂಡು ಹೋಗಿರುವಂಥ ಡಬ್ಬನ ನಾನು ಖಾಲಿ ಮಾಡ್ತೀನಿ. ಅದಾದ ನಂತರ ನಾಲ್ಕು ಗಂಟೆಗೆ ಒಂದು ಆ್ಯಪಲ್ ಏನಾದರೂ ತಿಂತೀನಿ. ಸಾಯಂಕಾಲ ಬಂದು ಒಂದು ಮೊಟ್ಟೆ ಮತ್ತು ನಾರ್ಮಲಾಗಿ ಸ್ವಲ್ಪ ರೈಸನ್ನು ತಿಂದುಬಿಟ್ಟು ಒಂದು ಅರ್ಧ ಗಂಟೆ ವಾಕ್ ಮಾಡಿ ನನ್ನ ದಿನ ಅಂದರೆ ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಮಂತ್ಸಿಂದ ಇದೇ ನಾನು ಡಯಟನ್ನು ಅಥವಾ ಹ್ಯಾಬಿಟನ್ನು ಪ್ರಾಕ್ಟೀಸ್ ಮಾಡಿ ಬಂದಿರೋದ್ರಿಂದ, ಮಾಡ್ತಾ ಬಂದಿರೋದ್ರಿಂದ ನಾನೊಂದು ಎರಡು ಎರಡೂವರೆ ತಿಂಗಳಲ್ಲಿ ಆರು ಕೆ ಜಿಗಿಂತಲೂ ಜಾಸ್ತಿ ಕಮ್ಮಿ ಆಗಿದ್ದೇನೆ. ದೇಹದ ಕೊಬ್ಬು ಮಾತ್ರ ಅಲ್ಲ, ಹೊಟ್ಟೆ ಬೊಜ್ಜು ಕೂಡ ಕರಗಿದೆ. ಈ ಒಂದು ಸಿಂಪಲ್ ಆಗಿರುವಂತಹ ಲೈಫ್ ಸ್ಟೈಲನ್ನು ನೀವು ಫಾಲೋ ಮಾಡಿದರೆ ನೀವು ಯಾವುದೇ ಕಷ್ಟಪಟ್ಟು ಜಿಮ್ಮಿಗೆ ಹೋಗಿ ಹಾರ್ಡ್ ವರ್ಕ್ ವರ್ಕೌಟ್ ಅಥವಾ ಎಕ್ಸಸೈಸ್ ಮಾಡಬೇಕಾದಿಲ್ಲ ಆದದಿಲ್ಲ. ಅಥವಾ ರೈಸ್ ತಿನ್ನಬಾರ್ದು, ಅದು ಮಾಂಸ ಅಥವಾ ಈ ಚಿಕನ್ ಎಲ್ಲ ತಿನ್ನಬಾರ್ದು ಅಂತೆಲ್ಲ ಅದನ್ನೆಲ್ಲ ನಾವು ಸ್ಟಾಪ್ ಮಾಡೋಂಥ ಅವಶ್ಯಕತೆ ಇಲ್ಲ. ನಾರ್ಮಲಾಗಿ ಏನು ತಿಂತಿದ್ವಿ ಅದನ್ನ ತಿಂತಾರೆ ತಿಂತಾ ಇದ್ದರೆ ಸಾಕು. ಖಂಡಿತವಾಗ್ಲೂ ಸೂಪರ್ ಫಾಸ್ಟಾಗಿ ಹೊಟ್ಟೆ ಬೊಜ್ಜನ್ನು ಕರಗಿಸ್ಬೋದು, ದೇಹದ ಕೊಬ್ಬನ್ನು ಕರಗಿಸ್ಬೋದು, ದೇಹದೊಳಗಡೆ ಸೇರಿಕೊಂಡಿರುವಂಥ ಟಾಕ್ಸಿನ್ಗಳನ್ನು ನಾವು ಹೊರಹಾಕ್ಬೋದು. ಯಾಕಂತಂದರೆ ಸೌತೆಕಾಯಿ, ಕ್ಯಾರೆಟ್, ಹಣ್ಣು ಹಂಪಲು ಹಣ್ಣು ಹಂಪಲುಗಳು ಅಥವಾ ತರಕಾರಿಗಳನ್ನು ಜಾಸ್ತಿ ತಿನ್ನೋದ್ರಿಂದ ಫೈಬರ್ ಅಂಶ ನಮ್ಮ ದೇಹದೊಳಗೆ ಸೇರೋದ್ರಿಂದ ಏನಾಗುತ್ತೆ ಅಂತಂದರೆ ದೇಹದಲ್ಲಿರುವಂಥ ಕೆಟ್ಟ ಕೊಬ್ಬು ಅಥವಾ ಈ ಟಾಕ್ಸಿನ್ಗಳು ಫ್ಲಶ್ ಔಟ್ ಆಗೋಗುತ್ತೆ. ತುಂಬ ಹೆಲ್ದಿಯಾಗಿರ್ತೀವಿ, ಸ್ಕಿನ್ ತುಂಬ ಗ್ಲೋ ಆಗುತ್ತೆ, ತುಂಬ ಯಂಗಾಗಿ ಕಾಣ್ತೀವಿ. ಜಸ್ಟ್ ಒಂದು ಎರಡು ತಿಂಗಳು ನೀವು ಟ್ರೈ ಮಾಡಿ, ನೀವು ಈಗ ಏನಿದ್ರೆ ಏಜ್ ಅದಕ್ಕಿಂತ ಒಂದು ಐದು ಆರು ವರ್ಷ ಚಿಕ್ಕವ್ರ ಥರ ಕಾಣ್ತೀರ. ನೀವೇ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇದರ ಅನುಭವಕ್ಕೆ ಬರುತ್ತೆ. ಬಟ್ ನಾನು ಒಂದು ವಾರದಲ್ಲಿ ಕಮ್ಮಿ ಆಗಬೇಕು ಅಥವಾ ಒಂದು ಒಂದು ತಿಂಗಳಲ್ಲಿ ಕಮ್ಮಿ ಆಗಬೇಕು ಅಂತಂದರೆ ಆಗಲ್ಲ ಅಂತ ಯಾವುದೇ ಮೆಡಿಸಿನ್ ಆಗಲಿ ಏನೂ ಇಲ್ಲ. ಒಂದು ವೇಳೆ ಆ ಥರ ಏನಾದರೂ ಇದ್ದರೂ ಕೂಡ ಅದು ಖಂಡಿತವಾಗ್ಲೂ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗಿರಲ್ಲ. ಅದರಿಂದ ಬೇರೆ ಏನಾದರೂ ಸೈಡ್ ಎಫೆಕ್ಟ್ ಆಗಿ ಆಗ್ಬೋದು. ಅದರ ಬದಲಾಗಿ ನಾವು ಹೆಲ್ದಿ ಆಗಿರುವಂಥ ಲೈಫ್ ಸ್ಟೈಲನ್ನು ಫಾಲೋ ಮಾಡಿಕೊಂಡು ದಿನಕ್ಕೆ ಒನ್ ಅವರ್ ವಾಕ್ ಮಾಡಿದರೆ ಸಾಕು, ಹೊಟ್ಟೆ ಎಲ್ಲ ದೇಹದ ಬೊಜ್ಜು ಕಂಪ್ಲೀಟಾಗಿ ಕರಗುತ್ತೆ. ನಾವು ತುಂಬ ಸೂಪರ್ ಫಿಟ್ ಆಗ್ತೀವಿ, ಸೂಪರ್ ಫೈನ್ ಆಗ್ತೀವಿ, ಸೂಪರ್ ಹೆಲ್ದಿ ಆಗಿರ್ತೀವಿ, ಖುಷಿ ಖುಷಿಯಾಗಿರ್ತೀವಿ, ಹಾಗೆಯೇ ತುಂಬ ಗ್ಲೋ ಆಗಿರ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಿಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.